ಅವನ ಮುಖ, ಕಣ್ಣು, ಮೂಗು ನಾನು ಏನನ್ನೂ ಮಾಡಿಲ್ಲ. ಮಾಡಿಲ್ಲ ಅಂತಂದರೆ ಮೈ ಮನ ನಾವು ಏನಂತೇವೆ ಅಂತಂದರೆ ಕಾಯಕವೇ ಕೈಲಾಸ ಅಂತ ಅಂತೇವೆ. ಯಾವುದು ಕೆಲಸ ಮಾಡುವಾಗ ದೇವರೇ ಬಂದರೂ ಕೂಡ ಆ ಕಾಯಕವನ್ನು ಮರಿಬಾರ್ದು ಅಂತ. ತುಂಬ ಸೌಂದರ್ಯ ಇರುವಂಥದ್ದು ಗಂಡು ಪಕ್ಷಿಯಾಗಿರುತ್ತೆ.
ಹಾಂ, ಓಕೆ ಓಕೆ.
ಯಾಕೆ ಅಂದರೆ ನವಿಲನ್ನು ಒಂದು ಉದಾಹರಣೆ ತಗೊಳ್ಬೋದು.
ಹೌದೌದು.
ನವಿಲು ಎಷ್ಟೊಂದು ಗರಿ ಉದ್ದ ಇರುತ್ತಲ್ಲ, ಆ ಉದ್ದ ಗರಿ ಅದು ಗಂಡು ಪಕ್ಷಿ.
ನಮ್ಮ ವಿಶ್ವಪಥ ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ. ನಾವು ಈಗ ಒಂದು ವಿಶಿಷ್ಟವಾದ ಚಿತ್ರಕಲೆಯಲ್ಲಿ ಪರಿಣಿತರಾಗಿರುವ ದೇಸಾಯಿ ಸರ್ ಮನೆ ಹತ್ರ ಬಂದಿದ್ದೀವಿ. ಅವರು ಎಂಥ ಕಲೆ ಅಂತ ವಿಶಿಷ್ಟವಾದ ಕಲೆಗಳ ಮೂಲಕ ಹಾಸನದಲ್ಲೇ ಚಿರಪರಿಚಿತರಾಗಿ ದೇಶ ವಿದೇಶಗಳಲ್ಲೂ ಇವರು ತುಂಬ ಹೆಸರುವಾಸಿಯಾಗಿದ್ದಾರೆ. ಅವ್ರ ಮನೆ ಮುಂದೆ ನಿಂತಿದ್ದೀವಿ ಈಗ. ಅವರನ್ನು ಮಾತಾಡ್ಸೋಕ್ಕೋಸ್ಕರ ಬಂದಿದ್ದೀವಿ. ಅವರ ಯಾವ್ಯಾವ ಕಲೆಗಳಿದೆ, ಏನೇನು ಕಲೆಗಳಿದೆ ಅದನ್ನೆಲ್ಲ ಇವತ್ತು ನಾವು ನಿಮಗೆ ಪರಿಚಯ ಮಾಡ್ಕೊಡೋಕೆ ಬಂದಿದ್ದೀವಿ. ನೋಡಿ, ಅವ್ರ ಮನೆ ಹತ್ರ ನಿಂತಿದ್ದೀವಿ. ಅವರು ಎಲ್ಲರಿಗೂ ಪರಿಚಿತರೇ, ಆದರೆ ನಾವು ವಿಶ್ವಪಥ ಟಿವಿಯಿಂದ ನಿಮಗೆ ಒಂದು ವಿಶಿಷ್ಟವಾದ ಅವರ ಕಲೆಗಳ ಮೂಲಕ ದೇಶ ವಿದೇಶಗಳಲ್ಲಿ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಚಿತ್ರಕಲೆಯಲ್ಲಿ ಎಂಥ ಪರಿಣಿತರು ಅನ್ನೋದನ್ನು ನಾವು ಹೇಳಬೇಕಾಗಿಲ್ಲ. ಅವರ ಒಂದು ಚಿತ್ರಕಲೆನ ನಾವು ನಿಮಗೆ ತೋರ್ಸೋಕ್ಕೋಸ್ಕರ, ವೀಕ್ಷಕರಿಗೆ ಎಲ್ಲರಿಗೂ ತೋರ್ಸೋಕ್ಕೋಸ್ಕರ ನಾವು ಅವ್ರ ಮನೆ ಬಂದಿದ್ದೀವಿ. ಸರ್ ನಮಸ್ಕಾರ ಸರ್. ನೋಡಿ, ನಮ್ಮ ದೇಸಾಯಿ ಚಿತ್ರಕಲಾವಿದರು, ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು ನಮ್ಮ ಹಾಸನದಲ್ಲಿದ್ದಾರೆ. ಅವ್ರ ಮನೆ ಹತ್ರ ನಾವು ಬಂದಿದ್ದೀವಿ. ಮನೆಯ ಮುಂದ್ಗಡೆನೇ ಅವ್ರದ್ದು ಒಂದು ಚಿತ್ರಣ ಕಾಣ್ತಾ ಇದೆ. ಎಂಥ ಪ್ರಖ್ಯಾತಿ ಹೊಂದಿದ ಕಲಾವಿದರು ಅನ್ನೋದು ಇಲ್ಲೇ ನಮ್ಮ ಮನೆ ಮುಂದ್ಗಡೆನೇ ಕಾಣಬಹುದು. ನೋಡಿ, ಎಂಥ ಬುದ್ಧನ ಒಂದು ಸೂಕ್ಷ್ಮ ಬುದ್ಧವಾಗಿ ಶಾಂತ ರೀತಿಯಿಂದ ನಿಂತಿರೋ ಒಂದು ಬುದ್ಧ ಎಷ್ಟು ಪ್ರಕಾಶಮಾನವಾಗಿ ಕಾಣ್ತಾ ಇದೆ.
ಬುದ್ಧನ ಪ್ರತಿಮೆ
ಇದು ಸರ್, ಇದು ನಿಮ್ಮದೇನಾ ಸರ್? ಇದು ಅಲ್ಲ.
ಇಲ್ಲ, ಇದನ್ನು ಹೇಳಿ ಮಾಡಿಸಿದ್ದು ನನ್ನ ಫ್ರೆಂಡು ಮಾಡಿಕೊಟ್ರು. ಈ ಮನೆಗೆ ಮೊದಲು ಬರಬೇಕಾದ್ರೆ ಶಾಂತಚಿತ್ತತೆಯಿಂದ ಬಂದು ಕಲಾಕೃತಿಗಳನ್ನು ಗಮನಿಸಲಿ, ಅದನ್ನು ಮನಸ್ಸಿನೊಳಗಡೆ ಆಳವಾಗಿ ಬೇರೂರಲಿ ಶಾಂತತೆ ಅನ್ನುವಂಥದ್ದು ಸಂಕೇತದೊಂದಿಗೆ.
ಓಕೆ ಸರ್. ಸರ್, ಇದೇನು ಸರ್ ಇದು ಕುದುರೆ?
ಇದು ಕುದುರೆ ಅನ್ನುವಂಥದ್ದು ಉತ್ತರ ಕರ್ನಾಟಕದೊಳಗೆ ಸಾಮಾನ್ಯವಾಗಿ ಕುದುರೆ ಅಂತನ್ನೋದು ಒಂದು ಶಕ್ತಿಯ ಸಂಕೇತ.
ಹಾಂ
ಆ ಶಕ್ತಿಯ ಸಂಕೇತ ಅದು ಒಂದು ನಾವು ಡೆಕೋರೇಟಿವ್ ಫಾರ್ಮ್ಸ್ ಆಗಿ ಬಳಸ್ಕೊಂಡಿದ್ದೇವೆ. ನಾನು ಆರ್ಟಿಸ್ಟ್ ಆಗಿರೋದ್ರಿಂದ, ನಾನು ಹುಟ್ಟಿ ಬೆಳೆದದ್ದು ಉತ್ತರ ಕರ್ನಾಟಕ ಆಗಿರೋದ್ರಿಂದ ಅಲ್ಲಿದು ಒಂದು ಪರಂಪರೆ ಇರಲಿ ಅಂತ.
ಹಾಂ ಹಾಂ. ಅದೇ ಪ್ರತಿ ಮನೆ.
ಸಾಮಾನ್ಯವಾಗಿ ಪ್ರತಿ ಮನೆಗೂ ಹಿಂದೆ ಇರ್ತಿತ್ತು, ಈಗೆಲ್ಲ ಕಡಿಮೆ, ಮಾಡ್ರನೈಟ್ ಆದ ನಂತರ ಕಡಿಮೆ ಆಗಿದೆ.
ಹಾಂ, ಓಕೆ ಓಕೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸರ್. ನೋಡೋಕ್ಕೆ ಒಂದು ಆಕರ್ಷಣೀಯವಾಗಿದೆ ಮನೆ ಮುಂಭಾಗ. ಮನೆ ಒಳಗಡೆ ಹೋಗೋಣ ದೇಸಾಯಿ ಸರ್, ಮನೆ ಒಳಗಡೆ ಬನ್ನಿ ಸರ್.
ಬನ್ನಿ ಬನ್ನಿ.
ನಾವು ನಿಮ್ಮ ಕಲಾ ಗ್ಯಾಲರಿನ ನೋಡೋಕ್ಕಿಂತ ಮುಂಚೆ ಸರ್, ನಿಮ್ಮ ಒಂದು ವ್ಯಕ್ತಿತ್ವದ ಪರಿಚಯ ನಮ್ಮ Vishwapatha TV ವೀಕ್ಷಕರಿಗೆ ನೀವು ಮಾಡಿಕೊಡ್ಬೇಕು ಸರ್.
ನಾನು BS Desai ಅಂತ ಸುಮಾರು 35 ವರ್ಷಗಳಿಂದ ಹಾಸನದಲ್ಲಿ ನೆಲೆಸಿದ್ದೇನೆ. ಹಾಸನಕ್ಕೆ ನಾನು ಉತ್ತರ ಕರ್ನಾಟಕದಿಂದ, ಅಂದರೆ ಬಿಜಾಪುರ ಜಿಲ್ಲೆಯ ತಾಳಿಕೋಟೆಯಿಂದ ಬಂದವನು. ಇಲ್ಲಿ ಬಹಳ ಮುಖ್ಯವಾಗಿ ಯಾತಕ್ಕೆ ಬಂದೆ ಅಂತಂದರೆ, ನಾನು ಮೂಲತಃ ಚಿತ್ರಕಲಾವಿದ. ಆ ಚಿತ್ರಕಲಾ ಶಿಕ್ಷಕನಾಗಿ ನನ್ನನ್ನು ಸರ್ಕಾರ ನೇಮಕ ಮಾಡ್ತು. ನೇಮಕ ಮಾಡಿದಂಥದ್ದು ಈ ಮೈಸೂರು ವಿಭಾಗ, ಅದು ಹಾಸನಕ್ಕೆ ನನಗೆ ಪೋಸ್ಟಿಂಗ್ ಕೊಡ್ತು. ಹಾಸನದಲ್ಲಿ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸುಮಾರು 28 ವರ್ಷ ಆ ಶಾಲೆಯಲ್ಲಿ ನಾನು ಕಾರ್ಯನಿರ್ವಹಿಸಿದೆ. ಅದು ಇತಿಹಾಸ ಪೂರ್ವದ ಶಾಲೆ, 1864ರಲ್ಲಿ ಪ್ರಾರಂಭ ಆದಂಥದ್ದು. ಅದರಲ್ಲಿ ತುಂಬ ಸೀನಿಯರ್ಸ್ ಇದ್ದರು. ಅಲ್ಲಿಂದ ಆ ಒಂದು ಬ್ರಿಟಿಷ್ ಸಂದರ್ಭದೊಳಗಡೆ ಆ ಶಾಲೆ ಪ್ರಾರಂಭ ಆದದ್ದು. ಬ್ರಿಟಿಷ್ ಅವರೇ ಪ್ರಾಂಶುಪಾಲರಾಗಿದ್ದರು ಅಲ್ಲಿ. ನಮ್ಮವರು ಕರ್ನಾಟಕ, ನಮ್ಮ ಭಾರತದವರು ಮೊದಲು ಹೆಡ್ ಮಾಸ್ಟರ್ ಆದಂಥವರು RK Lakshman ಅವರ ತಂದೆ.
ಹಾಂ, ಕೇಳಿದ್ದೀವಿ ಸರ್, ಕೇಳಿದ್ದೀವಿ.
ಹೀಗೆ ಅದೊಂದು ದೊಡ್ಡ ಪರಂಪರೆಯ ಶಾಲೆ, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಂತ. ಅಲ್ಲಿ ನಾನು ಚಿತ್ರಕಲಾ ಶಿಕ್ಷಕನಾಗಿ ಹಾಸನಕ್ಕೆ ಕಾಲಿಟ್ಟೆ. ಬಂದ ನಂತರ ಇಲ್ಲಿಯ ಹಾಸನದ ಒಳ್ಳೆಯ ಮನಸ್ಸುಗಳ ಜೊತೆಲೆ ಸಾಂಸ್ಕೃತಿಕವಾಗಿ ನಾನು ಬೆರೆತು ಹೋದೆ. ನಾನು ಕಲಾವಿದನಾದರೂ ಕೂಡ ನನ್ನ ಆಸಕ್ತಿಗಳು ನಾಟಕ, ಬರವಣಿಗೆ, ಸಾಹಿತ್ಯ ಮತ್ತು ಸಂಗೀತ, ನೃತ್ಯ ಇವೆಲ್ಲದರ ಜೊತೆ ಬೆರೆತು ನನ್ನ ಫೋಟೋಗ್ರಫಿ, ಛಾಯಾಚಿತ್ರಕಲೆ ಬಹುಮುಖ್ಯವಾದಂಥ ಒಂದು ಭಾಗ. ಹೀಗಾಗಿ ಪರಿಸರ, ಹಾಸನ ಜಿಲ್ಲೆಯ ಪರಿಸರ ಅನ್ನುವಂಥದ್ದು ಭಾಳ ಹೆಸರುವಾಸಿಯಾದಂಥದ್ದು ಇತ್ತು. ಈಗ 35 ವರ್ಷದೊಳಗೆ ಅದು ಕಡಿಮೆ ಆಗಿದೆ. ನಾವು ಬಂದ ನಂತರ ಅದು ಹೆಚ್ಚು ಮಾಡಬೇಕು ಅಂತಂದರೆ ಕಡಿಮೆ ಆಗ್ತಾ ಬಂದದ್ದು ಭಾಳ ಶೋಚನೀಯ. ಇದು ಜಾಗತಿಕವಾದಂಥ ಪರಿಸರ ಸಮತೋಲನ ಆಗಬೇಕು ಅಂತಂದರೆ ಆ ಉದ್ದೇಶಕ್ಕಾಗಿಯೇ ಹಸಿರು ಭೂಮಿ ಟ್ರಸ್ಟ್ ಅಂಥೇಳಿ ಮಾಡಿಕೊಂಡು ಅದ್ರ ಜೊತೆಲೆ ಕೈ ಜೋಡಿಸಿ ಮತ್ತೆ ಅದಕ್ಕೆ ಎಲ್ಲರನ್ನೂ ಹೌದು ಹೌದು, RP Venkatesh ಮೂರ್ತಿಯವರು ಪ್ರಗತಿಪರರಾಗಿ ಅವರು ಸಾಕಷ್ಟು ಚಿಂತನೆ ಮಾಡ್ತಾನೆ, ನಾವು ಯಾಕೆ ಈ ರೀತಿ ಕುಸಿತ ಇದೆ ಅದನ್ನು ಎತ್ತಬೇಕು ಅಂತಂದಾಗ ಈ ರೀತಿಯ ಸಾಂಸ್ಕೃತಿಕ ವೇದಿಕೆ ಮತ್ತು ಹಸಿರು ಭೂಮಿ ಟ್ರಸ್ಟು ಹೀಗೆಲ್ಲ ಮಾಡಿಕೊಂಡು ಸುಮಾರು ಆಯಾಮ, ಹಸಿರು ಸಿರಿ ಸುಮಾರು ಆಯಾಮಗಳಲ್ಲಿ ಕೆಲಸ ಮಾಡಿದ್ವು.
ನಮ್ಮ RP Venkatesh ಮೂರ್ತಿಯವರು, ಮತ್ತು ಹಸಿರ ಸಿರಿ.
ಬಟ್ ನಾವು ಇತ್ತೀಚೆಗೆ ತೊಡ್ಕೊಳ್ಳಿಕ್ಕಾಗಿಲ್ಲ. ನಾನು ಬೇರೆ ಬೇರೆ ರೀತಿಯಿಂದ ಫೋಟೋಗ್ರಫಿಗೆ ಮತ್ತು ಪೇಂಟಿಂಗು ಬೇರೆ ಬೇರೆ ಹೊರಗಡೆ ಓಡಾಡ್ತಾ ಇರೋದ್ರಿಂದ ನಾನು ಈಗ ಹೆಚ್ಚು ತೊಡ್ಕೊಳ್ಳಿಕ್ಕಾಗಿಲ್ಲ. ಅಂದರೆ ಈ ರೀತಿಯಲ್ಲಿ ಈಗ ನಾನು ಸಾಮಾನ್ಯವಾಗಿ ಜಾಗತಿಕವಾಗಿಯೂ ಪ್ರವಾಸ ಮಾಡಿದ್ದೇನೆ, ದೇಶದ ಹಲವಾರು ಭಾಗಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಕಲಾಕೃತಿಗಳ ಪ್ರದರ್ಶನ ತಂದಾಗ ನಾನು ಅದು ಕೇರಳದಿಂದ ಚೆನ್ನೈ, ಪಾಂಡಿಚೇರಿ, ನಂತರ ಮಹಾರಾಷ್ಟ್ರ, ನಂತರ ಕಲ್ಕತ್ತಾ, ಮಧ್ಯಪ್ರದೇಶ, ಮತ್ತು ಗುಜರಾತು, ನಂತರ ದೆಹಲಿ, ಇಲ್ಲೆಲ್ಲ ನಾವು ಪ್ರದರ್ಶನ ಮಾಡಿದ್ದೇವೆ. Canada, America, London, UAE ಅಲ್ಲೆಲ್ಲ ಕಡೆ ಪೇಂಟಿಂಗ್ಸ್ಗಳು ಪ್ರದರ್ಶನ ಆಗಿದ್ದಾವೆ ಮತ್ತು ಅಲ್ಲಿಯ ಸಂಗ್ರಹ ಕೂಡ ಆಗಿದ್ದಾವೆ.
ಸರ್, ಈಗ ನಮ್ಮ ಮೈಸೂರು ಶೈಲಿಯ ಕಲಾ ಈ ಚಿತ್ರಕಲೆಗಳು ಮತ್ತು ರಾಜಸ್ಥಾನದಲ್ಲಿ ಕೆಲವು ಚಿತ್ರ ಕಲಾವಿದರಿದ್ದಾರೆ. ನೀವು ಯಾವ ಶೈಲಿನ ಅನುಸರಿಸಿ ನೀವು ಈ ಚಿತ್ರಕಲೆನ ಮಾಡ್ತಾ ಇದ್ದೀರಾ ಸರ್?
ಇದು ಆದಿಮಾನವರಿಂದ ಬೆಳ್ಕೊಂಡು ಬಂದಂಥ ಚಿತ್ರಕಲೆ. ಹಾಸನಕ್ಕೆ ಭಾಳ ವಿಶೇಷವಾದಂಥ ಈ ಮಾತನ್ನು ನಾನು ಹೇಳ್ತೀನಿ. ನಾವು ಆದಿಮಾನವರ ಚಿತ್ರಕಲೆ ಅಂತಂದ್ರೆ ಅದು ಕರ್ನಾಟಕದೊಳಗೆ ಹಂಪೆ, ಉತ್ತರ ಕರ್ನಾಟಕದೊಳಗೆ ಅಲ್ಲೆಲ್ಲ ಸಿಗ್ತಿತ್ತು. ಇನ್ನು ಭಾರತದ ಸಂದರ್ಭದೊಳಗೆ ಗುಜರಾತ್, ಭೀಮ್ಬೆಟ್ಕ ಅಲ್ಲೆಲ್ಲ ಸಿಕ್ಕಿತ್ತು. ಇನ್ನು ಬೇರೆ ಬೇರೆ ದೇಶದೊಳಗಡೆ ಬೇರೆ ಬೇರೆ ಕಡೆ ಆದಿಮಾನವರ ನೆಲೆಗಳು ಸಿಕ್ಕಲ್ಲಿ ಆದಿಮಾನವರು ಚಿತ್ರ ಬರೆದದ್ದನ್ನು ನಾವು ಕಾಣ್ತೇವೆ. ಆದಿಮಾನವ ತನ್ನ ಬದುಕಿನ ಮುಂದಿನ ಮಾರ್ಗವನ್ನು ಕಂಡುಕೊಳ್ಬೇಕಾದ್ರೆ ಮೊದಲು ಚಿತ್ರ ರಚನೆ ಮಾಡ್ಕೊಂಡು ಮುಂದೆ ಹೋಗಿದ್ದಾನೆ ಅನ್ನೋದು ಅದ್ರ ಮುಖಾಂತರ ಕಂಡು ಬರುತ್ತೆ. ಹಾಗೆಯೇ ನಮ್ಮ ಅರಸೀಕೆರೆಯಲ್ಲಿ ಆದಿಮಾನವನ ಚಿತ್ರಕಲೆ ಇದೆ.
ಸರ್, ಎಷ್ಟು ಚಿತ್ರಕಲೆಯಲ್ಲಿ ಎಷ್ಟು ವಿಧಗಳಿದಾವೆ ಸರ್? ನಮ್ಮ ಈ ಶೈಲಿಗಳು ನೋಡಿದಾಗ ಮೈಸೂರಲ್ಲೇ ಒಂದು, ಕೇರಳದಲ್ಲೇ ಒಂದು ರೀತಿಯ ವಿಶಿಷ್ಟವಾದ ಕಲೆಗಳಿದ್ದಾವೆ. ಈ ಕಡೆ ನಮ್ಮ ಉತ್ತರ ಭಾರತದಲ್ಲಿ ಕೆಲವು ಕಡೆ ಹೋದಾಗ ಆ ಥರ ಎಷ್ಟು ವಿಧಗಳ ಇದೆ ಸರ್?
ಕಾಂಗ್ರಾ ಶೈಲಿ ಬರ್ತದೆ, ರಾಜಸ್ಥಾನ ಶೈಲಿ ಬರ್ತದೆ. ವಿಧಗಳು ತುಂಬ ಇದ್ದಾವೆ. ಇದನ್ನು ಇಷ್ಟೇ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಮನುಷ್ಯನಲ್ಲಿ ಜಾತಿ ಮತಗಳು ಹೇಗೆ ಉಂಟಾದವೋ ಹಾಗೆ ತುಂಬ ಅವನ ಆವಿಷ್ಕಾರದ ಫಲವಾಗಿ ಶೈಲಿಗಳು ಉಂಟಾದವು. ಬೇರೆ ಬೇರೆ ಪ್ರದೇಶಕ್ಕೆ ಭಾಷೆ ಹೇಗೆ ಬದಲಾವಣೆ ಆಗುತ್ತೆ, ಭಾಷೆ ಕನ್ನಡದ ಭಾಷೆ ಆದರೂ ಕೂಡ ನಾವು ಬೇರೆ ಬೇರೆ ಜಿಲ್ಲೆಗೆ ಬಂದಂತೆ ಹೇಗೆ ಬದಲಾವಣೆ ಆಗುತ್ತೋ ಹಾಗೆ ಶೈಲಿಯಲ್ಲಿಯೂ ತುಂಬ ಬದಲಾವಣೆ ಆಯಿತು. ಈಗ ಉದಾಹರಣೆ ತಾವು ಹೇಳಿದಾಗೆ ಮೈಸೂರು ಸಾಂಪ್ರದಾಯಿಕ ಶೈಲಿ ಅಂತ ನಾವೇನು ಕರಿತೇವೋ ಅದು ವಿಜಯನಗರ ಸಾಮ್ರಾಜ್ಯದಲ್ಲಿ ಮೊದಲು ತಯಾರಾದಂಥದ್ದು. ಮೈಸೂರು ದಲ್ಲಿ ಬರೋಕ್ಕಿಂತ ಮುಂಚೆ ನಾವು ವಿಜಯನಗರ ಸಾಮ್ರಾಜ್ಯದಲ್ಲಿ ತುಂಬ ಉತ್ತುಂಗಕ್ಕೆ ಏರಿದಂಥ ಸಂದರ್ಭ ಅದು. ನಂತರ ಯಾವಾಗ 1655ರೊಳಗೆ ಪತನ ಆಯಿತೋ ಆವಾಗ ಅಲ್ಲಿಯ ಕಲಾವಿದರು ದಿಕ್ಕಾಪಾಲಾದರು. ಎಲ್ಲಿ ಅವ್ರಿಗೆ ಆಶ್ರಯ ಸಿಕ್ತೋ ಅಲ್ಲಲ್ಲಿ ಬೆಳೆದರು ಅವರು. ಮೈಸೂರಿನಲ್ಲಿ, ತಾಂಜಾವೂರಿನಲ್ಲಿ, ಕಿನ್ನಾಳದಲ್ಲಿ, ಹಾಗೆ ಬೇರೆ ಬೇರೆ ಅಲ್ಲಿ ಹೋಗಿ ಅಲ್ಲಿ ತಮ್ಮ ಕಲೆಯನ್ನು ಏನು ಆ ವಿಜಯನಗರದ ಶೈಲಿ ಇತ್ತೋ ಅಲ್ಲಿಯ ಜನರ ವಾತಾವರಣಕ್ಕೆ ತಕ್ಕಂತೆ, ಅಲ್ಲಿಯ ವಾತಾವರಣಕ್ಕೆ ತಕ್ಕಂತೆ ಮತ್ತೆ ಅದು ಬದಲಾವಣೆ ತಗೊಳ್ತು. ಮೈಸೂರು ಶೈಲಿ ಅಂತಂದರೆ ಅಲ್ಲಿ ನಾವು ದೇವತೆಗಳ ಚಿತ್ರಗಳನ್ನು ಹೆಚ್ಚು ಬಳಸ್ತಾರೆ. ಅದರೊಳಗಡೆ ಅದು ಸಾಂಪ್ರದಾಯಿಕ ಶೈಲಿಯೊಳಗಡೆ ಬಂಗಾರದ ಲೇಪನವನ್ನು ಮಾಡ್ತಾರೆ.
ಹಾಂ
ಈಗ ಮೈಸೂರದ ಶೈಲಿ ಅಂತಂದರೆ ಒಂದು ಹಂತದೊಳಗಡೆ ಒಂದು ಸರ್ಫೇಸ್ ಅಂದರೆ ಒಂದು ಸಮತಳದೊಳಗಿರುತ್ತೆ, ಸ್ವಲ್ಪ ಭಾಗ ಉಬ್ಬಿರುತ್ತೆ, ಅದಕ್ಕೆ ಗೋಲ್ಡ್ ಲೀಫ್ ಹಾಕ್ತಾರೆ.
ಹ್ಞೂ
ಇನ್ನು ತಾಂಜಾವೂರು ಶೈಲಿ ಒಳಗಡೆ ಏನಂತಂದರೆ ಕನಿಷ್ಠ 1 ಇಂಚು ದಪ್ಪ ಇರುತ್ತೆ, ಅದು ಹೀಗೆ ಉಬ್ಬು ತಗ್ಗುಗಳಿಂದ ಕೂಡಿರುತ್ತೆ, ಭಾಳ ಸುಂದರವಾಗಿರುತ್ತೆ.
ಹಾಂ.
ಹೀಗಾಗಿ ಬೇರೆ ಬೇರೆ ಅದರದ್ದೇ ಆದಂಥ ಘನತೆ ಅದಕ್ಕೆ ಇದೆ.
ನಾನು ಈಗ ಕೇಳ್ಪಟ್ಟೆ, ನಿಮ್ಮ ಚಿತ್ರಗಳನ್ನೆಲ್ಲ ನೋಡಿದೆ. ಇವಾಗ ನೋಡಿದಾಗ ಎಲ್ಲ ಪ್ರಾಣಿ ಪಕ್ಷಿಗಳು ಜಾಸ್ತಿ ಕಾಣ್ತಾ ಇದೆ. ಇದರ ಹಿಂದಿನ ಉದ್ದೇಶ ಏನು ಸರ್? ನೀವು ಪರಿಸರ ಪ್ರಿಯ ಅಂದ್ರಿ, ನೀವು ಅದರಲ್ಲಿ ಹೆಚ್ಚು ತೊಡಗಿಸ್ಕೊಂಡಿದ್ದೀರಾ ಅನ್ನೋದು ಗೊತ್ತಾಗಿದೆ ನಮ್ಮ ಪರಿಸರದಲ್ಲಿ. ನೀವು ಪ್ರಾಣಿ ಪಕ್ಷಿಗಳ ಬಗ್ಗೆ ಅಷ್ಟೊಂದು ಪ್ರೀತಿ ಚಿತ್ರದಲ್ಲಿ ತೋರಿಸ್ತಾ ಇರೋದ್ರ ಕಾರಣ ಏನು ಸರ್?
ದೇವರು ನಮ್ಮ ಸಂಪ್ರದಾಯದ ವ್ಯವಸ್ಥೆಯೊಳಗೆ ದೈವತ್ವ, ದೇವರು ಅನ್ನುವಂಥದ್ದು ಬಂದಿದೆ. ಕೆಲವರು ಪ್ರಕೃತಿನೇ ದೇವರು ಅಂದರು, ಕೆಲವರು ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನದೊಳಗೆ ದೇವರು ಅಂದರು.
ಹೌದು,
ಆದರೆ ನಮಗೆ ನಿಜವಾಗಲೂ ಪ್ರಕೃತಿಯ ಒಳಗಡೆ ಇರುವಂಥ ಪ್ರತಿಯೊಂದು ಜೀವಿಗಳು ಕೂಡ ದೈವತ್ವದ ರೀತಿಯಿಂದ ನಾವು ನೋಡಬೇಕು ಅಂತ ನನಗನ್ನಿಸ್ತಾ ಇದೆ. ಹಾಗೆ ನೋಡ್ಕೊಳ್ಳದೆ ಹೋದರೆ ಅದು ನಮಗೆ ಅನುಸಂಧಾನ ಆಗೋದಿಲ್ಲ. ಅದಕ್ಕಾಗಿ ಈ ಪರಿಸರದೊಳಗೆ ಪಕ್ಷಿ ಪ್ರಭೇದ ಅನ್ನೋದು ಬಹಳ ಪ್ರಮುಖವಾದಂಥ ಪಾತ್ರ ವಹಿಸುತ್ತೆ. ಪರಿಸರ ನಿರ್ಮಾಣದಲ್ಲಿಯೂ ಕೂಡ ಕೋಟ್ಯಾಂತರ ವರ್ಷಗಳಿಂದ ಈ ಪರಿಸರ ತುಂಬ ಚೆನ್ನಾಗಿದೆ ಅಂತಂದರೆ ಅವಕ್ಕೆ ಪಕ್ಷಿಗಳೇ ಕಾರಣ. ಯಾಕೆ ಅಂತಂದರೆ ಅದರ ಬೆಳವಣಿಗೆಯಲ್ಲಿ ಪಕ್ಷಿಗಳು ಬೇರೆ ಬೇರೆ ದೇಶದಲ್ಲಿಂದ ವಲಸೆ ಬರುವಾಗ ಆ ಬೀಜಗಳನ್ನು ತಿಂದು ಇಲ್ಲಿ ತೊಗೊಂಬಂದು ಅದನ್ನು ಬೀಜ ಹಾಕಿ ಅವು ಪೋಷಣೆ ಅಂದರೆ ಅವು ಬೆಳೆದು ಬರ್ತವೆ, ಕಾಡು ಬೆಳೆಯುತ್ತೆ.
ಕಾಡು ಬೆಳೆದಿರೋದೇ. ಹಾಂ,
ಕಾಡು ಅಂತಂದರೆ ನನ್ನ ಪ್ರಕಾರ ಮನುಷ್ಯ ನಡೆದಾಡದೇ ಇರುವಂಥ ಏನು ದಟ್ಟವಾದಂಥ ಕಾಡು, ಅದನ್ನು ನಿಜವಾದ ಕಾಡು ಅಂತ ನಾನು ಕರಿತೀನಿ.
ನಿಮ್ಮ ಬೆಳವಣಿಗೆ ಬಗ್ಗೆ ನಾವು ಮಾತಾಡಿದ್ದಾಯಿತು. ನಿಮ್ಮ ಕಲೆನ ಒಂಚೂರು ವೀಕ್ಷಣೆ ಮಾಡ್ಬೋದಾ ಸರ್?
ಖಂಡಿತ ಮಾಡಿ ಸರ್.
ಇದು ಯಾವ ಒಂದು ದೃಷ್ಟಿಕೋನದಲ್ಲಿ ಏನು ವಿಚಾರ ಇಟ್ಕೊಂಡು ಈ ಕಲೆನ ಮಾಡಿದ್ದೀರಾ ಅಂತ ಒಂಚೂರು ನಮ್ಮ ವೀಕ್ಷಕರಿಗೆ ಹೇಳ್ತೀರಾ ಸರ್?
ಈಗ ಸಾಂಕೇತಿಕ ರೂಪಗಳು ಇರ್ತವೆ ಮತ್ತು ಒಳ ಅರ್ಥಗಳು ಇರ್ತವೆ. ನಾನು ಸಾಂಕೇತಿಕ ರೂಪ ಅಂತಂದರೆ ಒಂದು, ಇಲ್ಲಿ ಯೋಗದ ಭಂಗಿಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಆತ ಯೋಗದ ಭಂಗಿಯಲ್ಲಿದ್ದಾನೆ, ಅವನು ಒಳಗಡೆ ಎಲ್ಲ ಪಕ್ಷಿಗಳು ಇದ್ದಾವೆ, ಅದರೊಳಗಡೆ ಬಳ್ಳಿ ಕೂಡ ಬೆಳೆದಂಥದ್ದು. ಅವನ ಮುಖ, ಕಣ್ಣು, ಮೂಗು ನಾನು ಏನನ್ನೂ ಮಾಡಿಲ್ಲ. ಮಾಡಿಲ್ಲ ಅಂತಂದರೆ ಮೈ ಮನ ನಾವು ಏನಂತೇವೆ ಅಂತಂದರೆ ಕಾಯಕವೇ ಕೈಲಾಸ ಅಂತ ಅಂತೇವೆ. ಯಾವುದು ಕೆಲಸ ಮಾಡುವಾಗ ದೇವರೇ ಬಂದರೂ ಕೂಡ ಆ ಕಾಯಕವನ್ನು ಮರಿಬಾರ್ದು ಅಂತ. ಆ ರೀತಿಯಲ್ಲಿ ನಾವು ಅನುಭೂತಿಯನ್ನು ಪಡೆದ್ರೆ, ಅನುಭವವನ್ನು ತಗೊಂಡ್ರೆ ಅದು ಸಾಕ್ಷಾತ್ಕಾರ, ನಿಜವಾದ ಕಾರ್ಯ, ನಿಜವಾದ ಕೆಲಸ.
ಅದು ನಿಜವಾದ ಯೋಗತ್ವದ ಕೆಲಸ ಅಂತ. ಹಾಗಾಗಿ ನಾನು ಇಲ್ಲಿ ಕಲೆ, ಸಂಸ್ಕೃತಿ, ನಮ್ಮ ಮೂಲ ಬೇರುಗಳು, ಅವುಗಳನ್ನು ಇರ್ತಾ ಇರ್ತಾನೆ ನಮ್ಮ ಈ ಪಕ್ಷಿ ಪ್ರಪಂಚ ನಮ್ಮ ಏನು ಪ್ರಕೃತಿಗೆ ಕೊಟ್ಟಂಥ ದೊಡ್ಡ ಕೊಡುಗೆ. ನಿಜವಾದ ದೇವರು ಅಂತಂದರೆ ಇವೇ ದೇವರು, ಪಕ್ಷಿಗಳೇ.
ನಿಜವಾಗ್ಲೂ ಸರ್ ಗ್ರೇಟ್. ನೀವು ಈ ದೃಷ್ಟಿಕೋನ ಇಟ್ಕೊಂಡು ಈ ಆರ್ಟ್ ಮಾಡಿರೋದು ನೋಡಿದಾಗ ನಾವು ಒಂದು ನಿಮಿಷದಲ್ಲಿ ನೋಡ್ಬಿಟ್ಟು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ಬೋದು ಪ್ರೇಕ್ಷಕರು. ಆದರೆ ನೀವು ಇದನ್ನು ಆ ಕಾನ್ಸೆಪ್ಟಲ್ಲಿ ಮಾಡಿರೋದು ನಿಜವಾಗ್ಲೂ hats off sir, ನಿಮಗೆ ಅಭಿನಂದನೆಗಳು.
Thank you, thank you sir.
ಆಗ ನೀವು ಈ ಆರ್ಟನ್ನು ಬರೆಯೋಕ್ಕೆ ಎಷ್ಟು ದಿನ ತೊಗೊಂಡ್ರಿ ಸರ್?
ಇದನ್ನು ಹೆಚ್ಚು ಕಡಿಮೆ ಒಂದು ತಿಂಗಳವರೆಗೆ ಆಯಿತು ಈಗ ಕೆಲಸ. ಇದರ ಜೊತೆ ಜೊತೆಲೇನು ಮತ್ತೆ ಬೇರೆ ಬೇರೆ ಕೆಲಸಗಳು ಆಗಿದ್ದಾವೆ. ಈಗ ಇದು ಭಾಳ ಮುಖ್ಯವಾಗಿ ಇದು ದಿವ್ಯ ಪಕ್ಷಿ ಅಂತ ನಾವು ಇದನ್ನು ಕರಿತೇವೆ.
ಹ್ಞೂ ಹ್ಞೂ
ನಮ್ಮ ಪಶ್ಚಿಮ ಘಟ್ಟದ ಕಾಡಿನಲ್ಲಿ ಇದೆ.
ಹ್ಞೂ ಹ್ಞೂ
ನಿಮಗೆ ಆಶ್ಚರ್ಯ ಅಂತಂದರೆ ನಾನು ಕೆಲಸ ಮಾಡ್ತಾ ಇರುವಂಥ ಇವಾಗ ಕಾಲೇಜು ಆಲೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು. ಆ ಕಾಲೇಜಿನಲ್ಲಿಯೂ ಕೂಡ ಸುಮಾರು ಸರಿ ಈಗ ಬರ್ತಾ ಇದೆ.
ಓ ಹಾಂ,
ಅಲ್ಲಿ ಒಂದಿಷ್ಟು ಒಂದು ಸಣ್ಣ ಕಾಡಿದೆ.
ಓಕೆ ಓಕೆ,
ಆ ಕಾಡು ಅಲ್ಲಿ ಈಗ ಬರ್ತಾ ಇದೆ.
ಹಾಂ
ಇದು ಸಾಮಾನ್ಯವಾಗಿ ಪಕ್ಷಿಗಳಲ್ಲಿ ಈ ಉದ್ದ ಸೌಂದರ್ಯ ಇರುವಂಥದ್ದು, ಉದ್ದ ಬಾಲ ಇರುವಂಥದ್ದು, ತುಂಬ ಸೌಂದರ್ಯ ಇರುವಂಥದ್ದು ಗಂಡು ಪಕ್ಷಿಯಾಗಿರುತ್ತೆ.
ಹಾಂ ಹಾಂ ಓಕೆ ಓಕೆ,
ಯಾಕೆ ಅಂದರೆ ನವಿಲನ್ನು ಒಂದು ಉದಾಹರಣೆ ತಗೊಳ್ಬೋದು.
ಹೌದೌದು.
ನವಿಲು ಎಷ್ಟೊಂದು ಗರಿ ಉದ್ದ ಇರುತ್ತಲ್ಲ, ಆ ಉದ್ದ ಗರಿ ಅದು ಗಂಡು ಪಕ್ಷಿ.
ಹ್ಞೂ
ಹೆಣ್ಣು ಅನ್ನೋದಕ್ಕೆ ಕಾಮನ್ ನಮ್ಮ ಕೋಳಿಗಿಂತಲೂ ದೊಡ್ಡದು ಇರುತ್ತೆ ಅಷ್ಟೇ, ಆದರೆ ಆ ಸೌಂದರ್ಯ ಕಡಿಮೆ ಪಕ್ಷಿ ಪ್ರಭೇದಗಳಲ್ಲಿ.
ಹೌದು, ಓಕೆ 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 ಓಕೆ,
ಹಾಗೆಯೇ ಭಾಳ ಮುಖ್ಯವಾಗಿ ಈ ಪಕ್ಷಿ ಪ್ರಭೇದವನ್ನು ನೀವು ಕೇಳ್ತಾ ಇದ್ರಲ್ಲ, ನಾನು ಹೇಳಬೇಕು, ಇದು ಇಂಡಿಯನ್ ಪೇಯ್ಡ್ ಹಾರ್ನ್ ಬಿಲ್ ಅಂತ
ಹಾಂ, ಓಕೆ ಸರ್, ಹಾಂ ಹಾಂ,
ಈ ಪಕ್ಷಿಗಳು. ಇಲ್ಲಿ ಎರಡನ್ನು ಬರೆದಿದ್ದೀನಿ, ಅಲ್ಲಿ ಒಂದೊಂದನ್ನೇ ಬರೆದಿದ್ದೀನಿ ಕ್ಯಾನ್ವಾಸ್ನೊಳಗಡೆ.
ಓಕೆ,
ಈ ಎರಡು ಯಾವಾಗಲೂ ಜೊತೆಯಾಗಿರ್ತವೆ.
ಹಾಂ ಹಾಂ
ಗಂಡು ಹೆಣ್ಣು ಯಾವಾಗಲೂ ಜೊತೆಯಾಗಿರ್ತವೆ. ಒಂದೇ ಕ್ಷಣ ಈಗ ಒಂದು ಮುಂದೆ ಬಂತು ಅಂದರೆ ಅದ್ರ ಹಿಂದೆ ಅದು ಬಂತು ಅಂತ.
ಹಾಂ ಹಾಂ,
ಅಲ್ಲಿಂದ ನಮಗೆ ಮನುಷ್ಯರಿಗೆ ತುಂಬ ಚೆನ್ನಾಗಿ ಪಾಠ ಕಲಿಸುವಂಥವು ಪಕ್ಷಿಗಳು.
ಹ್ಞೂ ಹ್ಞೂ
ಅಲ್ಲಿಂದ ಬಹಳ ಸೂಕ್ಷ್ಮ ಮತಿಗಳು ಇವು.
ಹ್ಞೂ ಹ್ಞೂ
ತುಂಬ ಎತ್ತರವಾದಂಥ ಮರಗಳಲ್ಲಿ ಪೊಟರೆ ಏನಿರುತ್ತದೋ ಅದನ್ನು ಗೂಡಾಗಿ ಮಾಡ್ಕೊಳ್ತವೆ.
ಹ್ಞೂ ಹ್ಞೂ ಹ್ಞೂ
ಗೂಡಾಗಿ ಮಾಡಿಕೊಂಡು ಅದರೊಳಗಡೆ ಇದರ ಬದುಕು ಭಾಳ ವಿಶೇಷವಾದಂಥದ್ದು. ಒಂದು 40 ವರ್ಷ ಬದುಕ್ತವೆ ಇವು.
ಓಹೋ, 40 ವರ್ಷ.
40 ವರ್ಷ.
ಹ್ಞೂ
ಗಂಡು ಒಂದು ಆಕಸ್ಮಿಕವಾಗಿ ಅದು ಕಾಣೆ ಆಯಿತು, ತನ್ನ ಜೀವವನ್ನು ಕಳ್ಕೊಂತು ಅಂದರೆ ಅದೇ ನೆನಪಿನೊಳಗಡೆ ಹೆಣ್ಣು ಕೂಡ ಇಡೀ ಜೀವನವನ್ನು ಸವಿಸತ್ತೆ ಹೊರತು ಇನ್ನೊಂದು ಗಂಡಿನ ಸವಾಸ ಮಾಡಲ್ಲ.
ಹ್ಞೂ ಹ್ಞೂ
ಹಾಗೆಯೇ ಹೆಣ್ಣು ಕೂಡ.
Okay okay.
ಇದರದ್ದು ವಿಶೇಷ ಏನಂತಂದ್ರೆ, ಆ ಪೊಟರೆ ಒಳಗಡೆ ಮೊಟ್ಟೆ ಇಟ್ಟು ಅದನ್ನು ಕಾವು ಕೊಡ್ಲಿಕ್ಕೆ ಕುಂತು ಅಂತಂದರೆ ಅದರ ರೆಕ್ಕೆ ಒಳಗಡೆ ರೆಕ್ಕೆ ಮೇಲಿರುವಂಥ ಎಲ್ಲ ಸಣ್ಣ ಸಣ್ಣ ಏನು ಫೆದರ್ ಇರ್ತದೆ ಅಲ್ಲ, ಅದು ಎಲ್ಲವೂ ಕೂಡ ಉದುರಿ ಹೋಗಿಬಿಡುತ್ತೆ.
ಹ್ಞೂ
ಅದು ಒಂಥರ ಲಾಕ್ಡೌನ್ ರೀತಿಯಲ್ಲಿ ಒಳಗಡೆನೆ ಹೆಚ್ಚು ಕಡಿಮೆ 8-9 ತಿಂಗಳು ಆ ರೀತಿಯಲ್ಲಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭದೊಳಗೆ ಗಂಡು ಹೊರಗಡೆ ಸುತ್ತಿ ಅದಕ್ಕೆ ಬೇಕಾದಂಥ ಹಣ್ಣುಗಳನ್ನು ತೊಗೊಂಬಂದೇ ಕೊಡಬೇಕು.
ಹ್ಞೂ
ಅಂಥ ಟೈಮ್ನೊಳಗೆ ಬೇಟೆಗಾರರಿಗೆ ಸಿಕ್ಕು ಅದೇನಾದರೂ ಸತ್ತೋದ್ರೆ ಅವು ಕೂಡ ಒಳಗಡೆ ಸತ್ತೋಗ್ತವೆ.
Okay sir. Sir, ಮೇಲ್ಗಡೆ ಇದನ್ನು ನೋಡಿದ್ವಿ ಸರ್, ಒಂಥರ ಕಲಾ ಶೈಲಿ ತುಂಬ ಅದ್ಭುತವಾಗಿದೆ, ನೋಡೋಕ್ಕೂ ತುಂಬ ಸುಂದರವಾಗೂ ಕಾಣ್ತಾ ಇದೆ. ಅದು ನಮ್ಮ ಒಂದು ಅನಿಮೇಷನ್ ಪಿಕ್ಚರ್ ಬಂತಲ್ಲ ಸರ್, ಯಾವುದದು?
ಅವತಾರ್.
ಅವತಾರ ರೀತಿನಲ್ಲಿ ನೀವು ಚಿತ್ರಿಸಿದ್ದೀರ ಫೇಸ್ ನೋಡಿದಾಗ. ಇದು ಏನು ದೃಷ್ಟಿಕೋನ ಇಟ್ಕೊಂಡು ಮಾಡಿರ?
ಇದು ಆ್ಯಕ್ಚುಲಿ ನನ್ನ ಸ್ನೇಹಿತರು ಮಾಡಿದಂಥದ್ದು. ನಾನು ಸಾಮಾನ್ಯವಾಗಿ ಬೇರೆದವ್ರದ್ದು ಇಲ್ಲಿ ಡೆಮೋ ಮಾಡಿಸ್ತಾ ಇರ್ತೀನಿ, ಅವರನ್ನು ಕರೆಸಿ ಹೀಗೆ ಬೇರೆದವರಿಗೆ ತೋರಿಸ್ತಾ ಇರ್ತೇವೆ ಅಂಥ ಸಂದರ್ಭದಲ್ಲಿ.
ಹಾಂ ಹ್ಞೂ ಹ್ಞೂ
ಅದು ನಮ್ಮ ಜನಪದ ಶೈಲಿಯ ರೀತಿಯಿಂದ ಈ ಕೃಷ್ಣ ಮತ್ತು ರಾಧೆ ಅನ್ನುವಂಥದ್ದು ಸಂಗಾತಿಗಳಿಗೆ ನಾವು ಹೇಗೆ ಒಂದು ಸ್ನೇಹದ ಪ್ರೀತಿ ಅನ್ನೋದಕ್ಕೆ ಏನಂತೇವಲ್ಲ ಗೌರವ, ಆ ರೀತಿಯ ಇದ್ದಂಥದ್ದು.
ಹ್ಞೂ ಹಾಂ, ಇದು ಒಂದು ಪಕ್ಷಿನೇ ಹಂಸ.
ಹಂಸ. ಇಲ್ಲಿ ಮೇಲೆ ಹೌದು, ಮನುಷ್ಯ ಯೋಗ.
ಇಲ್ಲಿ ಮನುಷ್ಯನ ಸರ್ ಇದು ಯೋಗ ಮಾಡಿ ಆ ಹಂಸದ ಮೇಲೆ ಯೋಗ ಪಟುವಾಗಿ ಸರ್. ಈ ಕಾನ್ಸೆಪ್ಟು ಎಲ್ಲರಿಗೂ ಆಗಲ್ಲ ಸರ್, ಇದು ತುಂಬ ವಿಶಿಷ್ಟವಾಗಿದೆ. ಆ ಕಲರ್ ಶೈಲಿನೂ ಕೂಡ, ಕಲರ್ ಆಯ್ಕೆ ಮಾಡ್ಕೊಂಡಿರೋದು ಕೂಡ ತುಂಬ ಅರ್ಥಗರ್ಭಿತವಾಗಿದೆ. ಇದು ಈ ಕಲೆನ ನೀವು ಯಾವ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಏನು ಕಾನ್ಸೆಪ್ಟಲ್ಲಿ ಮಾಡಿದ್ದೀರಾ ಸರ್ ಇದು?
ಹಂಸ ಅಂದಗಳನ್ನೇ ಹಂಸ ಕ್ಷೀರನಯ ಅಂತ ಹೇಳಿ ನಾವು ಅಂತಿರ್ತೇವೆ. ಆ ರೀತಿಯಲ್ಲಿ ಪರಿಶುದ್ಧತೆಯನ್ನು ನಾವು ಪಡ್ಕೊಳ್ಬೇಕು. ಹೊರಗಡೆ ಎಷ್ಟೇ ಸಾಮಾಜಿಕವಾದಂಥ ಏರುಪೇರುಗಳಿದ್ದಾವಂದರೆ ಅದನ್ನು ಸರಿ ಮಾಡುವಲ್ಲಿ ನಾವೇನು ಮಾಡ್ತೇವೆ ಅನ್ನೋದು ಒಂದು ಭಾಗ. ಆದರೆ ನಾವು ಒಳಿತನ್ನು ತಗೊಂಡು ಒಳಿತನ್ನು ಕೊಡ್ತಾ ಹೋಗಬೇಕು ಅಂಥ ಒಂದು ಇದರೊಳಗಡೆ ಯೋಗ ಅನ್ನುವಂಥದ್ದು ಅದು ದೈಹಿಕವಾದಂಥ ವ್ಯಾಯಾಮ ಮತ್ತು ಪರಿಶುದ್ಧ ಧ್ಯಾನಕ್ಕೆ ಇರುವಂಥ ಯೋಗ ಮತ್ತು ಆಸನ, ಯೋಗಾಸನ ಅಂತ ನಾವು ಕರಿತೇವಲ್ಲ, ಅದನ್ನು ಹಂಸ ಅನ್ನುವಂಥದ್ದು ಹಂಸಕ್ಷೀರ ನ್ಯಾಯದಂತೆ ನಾವು ನಮ್ಮ ಭೌತಿಕ ಶರೀರವನ್ನು ಪರಿಶುದ್ಧವಾಗಿ ಇಟ್ಕೊಳ್ಳಿಕ್ಕೆ ಶುದ್ಧವಾಗಿರಬೇಕು. ನಾನು ನನ್ನ ಸುತ್ತಮುತ್ತಲೂ ಶುದ್ಧವಾಗಿರಬೇಕು, ನಾನು ಶುದ್ಧವಾಗಿರಬೇಕು. ಇನ್ನೊಬ್ಬರನ್ನ ಬರೀ ನಾವು ಗೊಡವೆ ಬಿಟ್ಟು ಬಿಡೋಣ, ನಾನು ಶುದ್ಧ ಇದ್ದೀನಿ ಅಂತಂದ್ರೆ ಉಳಿದದ್ದೆಲ್ಲವೂ ಶುದ್ಧ ಆಗತ್ತೆ ಅನ್ನುವಂಥದ್ದು ಕಾನ್ಸೆಪ್ಟ್.
ಸರ್. ಓಕೆ, ಕೆಲವು ಚಿತ್ರಗಳನ್ನ ನೋಡ್ಕೊಂಡು ಬಂದ್ಬಿಡೋಣ ಸರ್. ಈಗ ನಾವು ಈಗ ನಿಮ್ಮ ಕಲಾ ಗ್ಯಾಲರಿನ ಸರ್ ಇಷ್ಟೊಂದು ಇಟ್ಕೊಂಡಿದ್ದೀರಲ್ಲ ನೀವು, ನಿಮ್ಮಲ್ಲಿ ಹೆಚ್ಚು ಜನಪ್ರಿಯವಾಗಿ ನೀವು ಬರೆದಿರೋದ್ರಲ್ಲಿ ತುಂಬ ಇಷ್ಟಪಟ್ಟಿರೋ ಒಂದು ಕಲೆನ ಯಾರು ಇಷ್ಟಪಟ್ಟಿರೋದು ಅಂದರೆ ತೊಗೊಂಡಿರೋದು ಯಾವುದಿರ್ಬೋದು ಸರ್? ತುಂಬ ಹೆಚ್ಚು ಜನಪ್ರಿಯತೆ ಆಗಿರೋದು ನಿಮ್ಮ ಕಲೆಯಲ್ಲಿ?
ಯೋಗ ದರ್ಶನ ಅನ್ನುವಂಥ ತುಂಬ ಸರಣಿ ಕಲಾಕೃತಿಗಳನ್ನು ಮಾಡಿದೆ ನಾನು.
ಹಾಂ ಹಾಂ
ಯೋಗ ದರ್ಶನ ಅದು 1995ರಿಂದ ಮೊದಲು ಅಬ್ಸ್ಟ್ರಾಕ್ಟ್ ಸೀರೀಸ್ ಅಂತ, ಅಂದರೆ ಅಮೂರ್ತ ಶೈಲಿಯ ಚಿತ್ರಗಳು ಅಂತ.
ಹ್ಞೂ ಹ್ಞೂ
ಅದರ ನಂತರ ಯೋಗದ್ದು ಯೋಗ ದರ್ಶನ ಅಂತ. ಈಗ ಈ ಪಕ್ಷಿಗಳ ಬೆನ್ನು ಹತ್ತಿದ ನಂತರ ಆ ಪಕ್ಷಿ ದಿವ್ಯ ಪಕ್ಷಿ ಅಂತ ಹೇಳಿದ್ನಲ್ಲ, ದಿವ್ಯ ದರ್ಶನ, ಆ ರೀತಿಯಲ್ಲಿ ಇವು ಆಗ್ತಾ ಬರ್ತಾ ಇದ್ದಾವೆ.
ಹಾಂ, ದಿವ್ಯ ದರ್ಶನ.
ಇಲ್ಲಿ ಏನು ಅಂತಂದರೆ, ನಾವು ಪ್ರತಿಯೊಂದರೊಳಗೂ ಸೂಕ್ಷ್ಮತೆಯ ನೋಟ ಬೆಳೆಸ್ಕೊಂಡ್ರೆ ನಮ್ಮಲ್ಲಿ ಏನಾಗುತ್ತೆ, ಏನು ನೋಡ್ತೇವೋ ಏನು ಕೇಳ್ತೇವೋ ಅದು ಹೊಸ ರೂಪ ಪಡೆಯುತ್ತಾ ಒಂದು ಕಲಾಕೃತಿಯಾಗಿ ಬರುತ್ತೆ ಅನ್ನುವಂಥದ್ದು.
ಸರ್, ಇದು ನಿಮ್ಮದೇ ಕಲಾಕೃತಿನಾ ಸರ್?
ಹೌದು, ಅಲ್ಲ, ಬೇರೆದವರು ನನ್ನನ್ನು ಕೂಡಿಸಿ ಬರೆದದ್ದು.
ನೀವೇ ಬರೆದಿದ್ದ ಅಥವಾ? ಹೌದಾ, ಓಕೆ, ತುಂಬ ಸುಂದರವಾಗಿ,
ಯಾಕೆ ಹಾಸನ ಜಿಲ್ಲೆಗೆ ನಾನು ಸುಮಾರು ಕರ್ನಾಟಕದ ಪ್ರತಿಶತ ಒಂದು 90 ಭಾಗದ ಕಲಾವಿದರು ಹಾಸನಕ್ಕೆ ಬಂದು ಹೋಗಿದ್ದಾರೆ. ಅವರಿಗೆ ನೆಲೆ ಏನು ಅಂತಂದರೆ ಅವರಿಗೆ ಎಲ್ಲೂ ಇಲ್ಲ, ಮನೆಯೇ ಅವರಿಗೆ ಅವ್ರದ್ದೇ ಆದಂಥ ಒಂದು ಇದು. ಅದಕ್ಕೆ ಗ್ಯಾಲರಿಯನ್ನಾಗಿಯೂ ನಾವು ಇದು ಪರಿವರ್ತನೆ
ತುಂಬ ದೊಡ್ಡದಾಗಿ ನೀವು ಕಲಾ ಗ್ಯಾಲರಿ ಥರನೇ ಮನೆಯೂ ಮಾಡ್ಕೊಂಡಿರೋದು ನೋಡಿದಾಗ ತುಂಬ ಖುಷಿಯಾಗುತ್ತೆ. ಈ ಮನೆಗೆ ನಾವು ಒಂದು ಭೇಟಿ ಕೊಟ್ಟಿದ್ದು ಒಂದು ಧನ್ಯ ಭಾವನೆಗಳು ಬರ್ತಾ ಇದೆ ನಮಗೆ. ಇದನ್ನು ನಾವು ಈ ಚಿತ್ರಗಳನ್ನ ನೋಡಿ ತುಂಬ ಸುಂದರವಾಗಿ ಕಣ್ ತುಂಬಿಕೊಳ್ತಾ ಇದ್ದೀವಿ. ತುಂಬ ಧನ್ಯವಾದ ಸರ್, ನಿಮ್ಮ ಕಲೆನ ನಮಗೆ ತೋರಿಸ್ಕೊಟ್ಟಿದ್ದಕ್ಕೆ. ಸರ್, ಈಗ ನೀವು ಬಾಂಬೆಗೆ ಹೋಗ್ತಾ ಇದ್ದೀರಾ ಕಲಾ ಗ್ಯಾಲರಿ ಪ್ರದರ್ಶನಕ್ಕೆ.
ಕಲಾ ಪ್ರದರ್ಶನಕ್ಕೆ.
ಅದು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಪ್ರದರ್ಶನ ಆಗಿ ಮಾರ್ಪಾಡಾಗ್ತಿದೆ.
ಹೌದು,
ಅದರಲ್ಲಿ ನೀವು ಯಾವ್ಯಾವ ಕಲೆನ ಗುರುತಿಸಿ ತೊಗೊಂಡೋಗ್ತಾ ಇದ್ದೀರಾ ಸರ್?
ಅದೇ ಈ ಎಲ್ಲ ಕಲಾಕೃತಿಗಳನ್ನ ಕೆಳಗಡೆ ಏನಿಟ್ಟಿದ್ದೇವೋ ಆ ಕಲಾಕೃತಿಗಳನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೇವೆ. ಇದು ಅಮೂರ್ತ ಶೈಲಿಯಲ್ಲಿ ಇರುವಂಥದ್ದು ಈ ಕಲಾಕೃತಿ. ಮಹಾರಾಷ್ಟ್ರದ ಮುಂಬೈನಲ್ಲಿರುವಂಥ ಈ ಜಹಾಂಗೀರ್ ಆರ್ಟ್ ಗ್ಯಾಲರಿ ಅನ್ನೋದಿದೆಯಲ್ಲ, ಅದು ತುಂಬ ಕ್ವಾಲಿಫೈಡ್ ಆಗಿ ತುಂಬ ಸಾಧನೆ ಮಾಡಿದಂಥವರು ಕೂಡ ಆರಂಭಕ್ಕೆ 10 ವರ್ಷ ಕಾಯಬೇಕು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿದ ನಂತರ. ಈಗ ನಾವು ಸೀನಿಯರ್ ಆರ್ಟಿಸ್ಟ್ ಅಂತ ಅಂದ್ಕೊಂಡು ನಮಗೆ 3 ವರ್ಷಕ್ಕೊಮ್ಮೆ ಕೊಡ್ತಾರೆ. ಹೀಗಾಗಿ ನಮಗೆ 3 ವರ್ಷಕ್ಕೊಮ್ಮೆ ಸಿಗುತ್ತೆ. ಅಲ್ಲಿ ಒಂದು ಮಾಡೋದೇ ಒಂದು ಪ್ರತಿಷ್ಠೆಯ ಸಂಕೇತ. ಅಲ್ಲಿ ಯಾಕೆ ಅಂತಂದರೆ ಬೇರೆ ಬೇರೆ ಭಾಗದ ಜನರು ಬರ್ತಾರೆ, ಆರ್ಟಿಸ್ಟ್ ಬರ್ತಾರೆ, ಆರ್ಟ್ ಕ್ರಿಟಿಕ್ಸ್ ಬರ್ತಾರೆ, ಅಲ್ಲಿಂದ ಆರ್ಟನ್ನು ಕೊಂಡುಕೊಳ್ಳೋರು ಬರ್ತಾರೆ, ಆರ್ಟನ್ನು ಅಪ್ರಿಷಿಯೇಷನ್ ಮಾಡೋರು ಬರ್ತಾರೆ, ಕಲಾ ರಸಿಕರು ಬರ್ತಾರೆ. ಅದು ಎಲ್ಲವೂ ಕೂಡ
ನಿಮಗೊಂದು ಧನ್ಯತಾ ಭಾವ ಸಿಗುತ್ತೆ ಅಲ್ಲಿ ಹೋದರೆ.
ತುಂಬ ಸತ್ವ. ಈಗ ಈ ಕಲಾಕೃತಿಗಳು ಎಲ್ಲವೂ ಕೂಡ ಅಲ್ಲಿಗೆ ನಾವು ತಗೊಂಡು ಹೋಗ್ತಾ ಇದ್ದೇವೆ.
ನಿಮಗೆ ಯಾವ ರೀತಿ ತೊಗೊಂಡು ಹೋಗ್ತೀರಾ ಸರ್? ಅಲ್ಲಿ ಏನು ಡ್ಯಾಮೇಜ್ ಆಗಲ್ವಾ?
ಈಗ ಇಲ್ಲ, ಇದನ್ನು ರಿಮೂವ್ ಮಾಡ್ತೇವೆ ನಾವು ಫ್ರೇಮು. ಇದಕ್ಕೆ ಔಟ್ಸೈಡು ಮತ್ತು ಇನ್ಸೈಡ್ ಫ್ರೇಮ್ ಅಂತ ಇದ್ದಾವೆ. ಔಟ್ಸೈಡು ಫ್ರೇಮು ಇಲ್ಲೇ ಬಿಡ್ತೇವೆ, ಇನ್ಸೈಡ್ ಫ್ರೇಮನ್ನು ರಿಮೂವ್ ಮಾಡಿ ಅದನ್ನು ಪ್ಯಾಕ್ ಮಾಡ್ತೇವೆ. ಪ್ಯಾಕ್ ಇಲ್ಲಿ ಹೇಗೆ ರಿಮೂವ್ ಮಾಡ್ತೇವೋ ಅಲ್ಲಿ ಹೋಗಿ ಮತ್ತೆ ಜೋಡಿಸ್ಬೇಕು.
ಏನು ಹಾಳಾಗಲ್ವಾ ಕಲಾಕೃತಿಗಳು?
ಹಾಳಾಗಲ್ಲ.
ಆ ಕೌದಿ ಕಲೆನ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಕೊಟ್ಟು ಆ ತಾಯಿಯ ಚಿತ್ರಣವನ್ನು ಒಂದು ಫೋಟೋಗ್ರಫಿ ಮುಖಾಂತರ ಮಾಡಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ತುಂಬ ಧನ್ಯವಾದಗಳು ಸರ್ ಇಂಥ ಕಲಾಕೃತಿ.
ಅದು ಭಾಳ ಮುಖ್ಯವಾಗಿ ನಾನು ಒಂದು ಹೇಳಲೇಬೇಕಾದ್ದು, ಹಾಸನದ ನಾನು ತುಂಬ ಅಪೇಕ್ಷೆ ಪಟ್ಟಂತೂ ಬಂದಂಥದ್ದು. ದಕ್ಷಿಣ ಕರ್ನಾಟಕದೊಳಗಡೆ ನಾವು ಬಡವರ ಊಟಿ ಹಾಸನ ಅಂತ ಏನು ಕರೀತಿದ್ದೆವು, ಇದು ಸಾಂಸ್ಕೃತಿಕವಾಗಿ ಸಾವಿರಾರು ವರ್ಷಗಳಿಂದ ಹೆಸರುವಾಸಿಯಾದಂಥದ್ದು. ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳದ ಮುಖಾಂತರ, ಕಲೆಗಳ ಮುಖಾಂತರ. ಇಲ್ಲಿಯ ಹಾಸನದ ಮಕ್ಕಳು ನಾನು ವಿಶೇಷ ತರಬೇತಿಯನ್ನು ನೀಡಿ ಅವರು ಕೂಡ ರಾಜ್ಯ ದೇಶ ದಾಟಿ ಅವರು ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ. ಅದು ಫಾಸ್ಟ್ ಪೇಂಟಿಂಗ್ ಅಂತ. ಸಾಮಾನ್ಯವಾಗಿ ದೊಡ್ಡವರು ಮಾಡುವಂಥದ್ದು ಈಗ ಮಕ್ಕಳೇ ಮಾಡ್ತಾಯಿದ್ದಾರೆ, ಹಾಸನದ ಮಕ್ಕಳು. ಅದು ಮಾಡಿದ್ದು ವಿಶ್ವ ದಾಖಲೆ ಆಗಿದೆ. ಅದು ಯಾತಕ್ಕೆ ಅಂತಂದರೆ ಪರಿಸರ ಜಾಗೃತಿಗಾಗಿಯೇ ಚಿತ್ತಾರ ಅಂತ. ಒಂದು 100 ಅಡಿ, 5 ಅಡಿ ಎತ್ತರ, 100 ಅಡಿ ಅಗಲ ಇರುವಂಥದ್ದು.
ಹ್ಞೂ ಹ್ಞೂ
ಅದು 2017ರಲ್ಲಿ ವಸ್ತು ಪ್ರದರ್ಶನ ಇದರಲ್ಲಿ ಮಾಡಿದ್ಲಾಯಿತು.
ಹ್ಞೂ
ಈಗ ಈ ವರ್ಷ ನಾನು ನನ್ನ ಚಿತ್ರಕಲಾ ಶಿಕ್ಷಕ ವೃತ್ತಿಯಿಂದ ನಿವೃತ್ತನಾಗ್ತಾ ಇದ್ದೇನೆ. ನಿವೃತ್ತಿ ಆದ ನಂತರ ನನಗೆ ಒಂದು ಮಕ್ಕಳ ಜೊತೆಗೆ ಪಾಠ, ಎರಡನೇದ್ದು ಪರಿಸರದ ಓಡಾಟ. ಯಾಕೆ ಅಂತಂದರೆ ವೃತ್ತಿಯಲ್ಲಿದ್ದರಿಂದ ನಾನು ಪರಿಸರದೊಳಗೆ ಓಡಾಡಿದ್ದೀನಿ, ಇನ್ನೂ ಹೆಚ್ಚು ಓಡಾಡಬೇಕನ್ನೋ ಬಯಕೆ ಇದೆ. ಗುಡ್ಡ ಬೆಟ್ಟ ಕಾಡುಗಳಲ್ಲಿ ಪಕ್ಷಿಗಳ ಬೆನ್ನತ್ತಿ ಒಂದಿಷ್ಟು ಆ ಒಂದು ಶೋಧನೆ ಮಾಡಬೇಕಾಗಿದೆ. ಅದರ ಜೊತೆಲೆ ಈ ಕಲಾಕೃತಿಗಳನ್ನು ಹಾಸನದ ನೆಲೆಯಲ್ಲಿ ಇಲ್ಲಿಂದಲೇ ರಚಿಸಿ ಅದು ಜಾಗತಿಕವಾಗಿ ಪ್ರತಿಬಿಂಬಿತ ಆಗುವ ಹಾಗೆ ಮಾಡಬೇಕು ಅನ್ನುವಂಥದ್ದು ಇದೆ. ಈ ಪರಿಸರದ ಜೊತೆ ಕೆಲಸ ಮಾಡಿದ್ದಕ್ಕಾಗಿ ಬಾಲವಿಕಾಸ ಅಕಾಡೆಮಿಯ ಗೌರವ ಪ್ರಶಸ್ತಿ ಸಿಕ್ಕಿದೆ, ಲಲಿತಕಲಾ ಅಕಾಡೆಮಿಯ ಪ್ರಶಸ್ತಿ ಬಹುಮಾನ ಸಿಕ್ಕಿದೆ. ಮತ್ತು ಈ ಬೇರೆಯವರು ಭಾರತ ಅಂದರೆ ನ್ಯಾಷನಲ್ ಲೆವೆಲ್ ಮಾಡಿದಂಥದ್ರೊಳಗಡೆನೂ ನನಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿದ್ದಾವೆ. ಹಾಗೆಯೇ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರದ ಲಲಿತಕಲಾ ಅಕಾಡೆಮಿ ವಿಭಾಗದೊಳಗಡೆ ನಾನು ಬೇರೆ ಕಡೆ ನನ್ನನ್ನು ಕರೆಸ್ಕೊಂಡಿದ್ದಾರೆ. ಉದಾಹರಣೆಗೆ ವಾರಣಾಸಿ ಒಳಗಡೆ ಸುಮಾರು 10 ದಿನಗಳ ಕಾಲ ಅಲ್ಲಿ 2 ಪೇಂಟಿಂಗನ್ನು ನಾನು ಮಾಡಿದೆ, ಎಲ್ಲ ಅವ್ರದ್ದೇ. ಅಲ್ಲಿಂದ ಅದಕ್ಕೆ ರೆಮ್ಯುನರೇಷನ್ನು ಅವರು ಕೊಡ್ತಾರೆ.
ಇಲ್ಲ ಸರ್, ತುಂಬಾ ಖುಷಿ ಇದೆ.
ಪುಣ್ಯ ಸಿಗೋದು.
ಇಂಥ ಕಲಾವಿದರನ್ನು ಪಡಿಬೇಕಂದ್ರೆ ನಿಜವಾಗ್ಲೂ ತುಂಬಾ ಖುಷಿ ಇದೆ. ಯಾಕಂದರೆ ನಮ್ಮದು ಬಾಲ್ಯ ವಿವಾಹ ಆಗಿದ್ದರೆ, ಹಾಗಾಗಿ ನಾವು ಚಿಕ್ಕಂದಿನಿಂದ ಜೊತೆಯಲ್ಲೇ ಇದ್ದೇವೆ.
ಹಾಂ, ಎಷ್ಟು ವರ್ಷ ಆಯಿತು ಮೇಡಮ್ ನಿಮ್ಮ ಮದುವೆ ಆಗಿ?
ಸರ್, ಮದುವೆಯಾಗಿ ಒಂದು 50 ವರ್ಷ ಆಯಿತು.
ಓ, 50 ವರ್ಷಗಳು.
50, 45, 40 ಎಷ್ಟು, 50ರ ಒಳಗಡೆ ಹಂಗಿದೆ ಸರ್.
48.
ಹೌದಾ?
ಹಾಗಾಗಿ ನಮ್ಮ ಸೋದರತ್ತೆ ಮಗ.
ಹಾಂ
ಮೊದಲಿಂದ ನಾವು ಮೊದಲೇ ಒಂದೇ ಮನೆಯಲ್ಲಿ ಇದ್ದೇವೆ.
ಹಾಂ.
ಹಾಗಾಗಿ ಈಗ ಅವರು ಕಲಾವಿದರಾಗಿ ಬೆಳವಣಿಗೆ ಆದಾಗ ತುಂಬಾ ಖುಷಿಯಾಗುತ್ತೆ, ತುಂಬಾ ಖುಷಿ ಆಗುತ್ತೆ ಸರ್.
ನಿಮಗೇನು ಅನ್ಸುತ್ತೆ ಮೇಡಮ್ ನಮ್ಮ?
ಇನ್ನೊಂದೇನೆಂದರೆ ನಾವು ಕಲಿಬೇಕಾಗಿತ್ತು. ಅಂದರೆ ನಾವು ಸ್ವಲ್ಪ ಮಾಡ್ತಿದ್ದೀನಿ ರೀ, ನಾನು ಸ್ವಲ್ಪ ಸ್ವಲ್ಪ ಮಾಡ್ತಿದ್ದೆ. ಅಂದರೆ ಬರೀ ಸ್ಕೆಚಸ್ ಮಾಡ್ತೆ, ಪೇಂಟಿಂಗ್ ಹೋಗಲಿಲ್ಲ. ಅದೇನಾಯಿತು ಈಗ ಅನಿಸುತ್ತೆ, ಅವ್ರು ಮಾಡ್ಬೇಕಾದ್ರೆ ಒಬ್ಬರೇ ಮಾಡ್ತಿರ್ತಾರೆ, ರಾತ್ರಿ ಎಲ್ಲ ಎದ್ದು ಮಾಡ್ತಿರ್ತಾರಲ್ಲ, ನಾನು ಅವ್ರ ಜೊತೆ ಸ್ವಲ್ಪ ಕೈ ಬಿಡಿಸ್ಬೋದಾಗಿತ್ತು ಕಲ್ತಿದ್ರೆ.
ಹ್ಞೂ ಹ್ಞೂ
ಅಂದರೆ ಪೇಂಟಿಂಗ್ ಹೋಗಲಿಲ್ಲ ರೀ, ನಾನು ಬರೇ ಸ್ಕೆಚ್ ಮಾಡ್ತಿದ್ದೆ. ಆಮೇಲೆ ಏನಾಯಿತು, ಈ ಮನೆಗೆ ಬಂದಿಂದ ನಾವು ನಮ್ಮ ಅತ್ತೆ ನಾವು ಸೇರ್ಕೊಂಡು ಕೌದಿ, ಈ ಉತ್ತರ ಕರ್ನಾಟಕ ಕೌದಿ ಅಂತಾರೆ ನೋಡಿರಿ, ಆ ಕೌದಿ ಹೊಲಿತಾ ಇದ್ದಾರೆ.
ಹ್ಞೂ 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 ಹ್ಞೂ
ಆ ಕೌದಿ ಹೊಲಿಯೋದ್ರಿಂದ ಏನಾಯಿತು, ನಾವು ಪೇಂಟಿಂಗ್ ಕಡೆ ಹೋಗಲಿಲ್ಲ.
ಹ್ಞೂ
ಹಾಗಾಗಿ ತುಂಬಾ ಹೆಮ್ಮೆ ಇದೆ ಇವ್ರಿಗೆ ಈ ಥರ ಮಾಡೋದು. ಅಲ್ಲಿಂದ ಹೊರಗಡೆ ಎಲ್ಲ ಹೊರ ದೇಶಕ್ಕೆಲ್ಲ ಬೇರೆ ಕಡೆ ಎಲ್ಲ ಹೋಗಿ ಬರ್ತಾರೆ. ಹಾಗಾಗಿ ತುಂಬಾ ಖುಷಿ ಆಗುತ್ತೆ ನಮಗಿಲ್ಲ ಅಂತಲ್ಲ.
ನಿಮಗೆ ನಿಮ್ಮ ಶ್ರೀಮತಿಯವರ ಸಹಕಾರ ಸಿಕ್ಕಿದೆಯಾ ಸರ್?
ತುಂಬಾ ಸಿಕ್ಕಿದೆ. ಅವರು ಏನೂ ಓದಿಲ್ಲ, ಆದರೆ ಓದದೇ ಇದ್ದರೂ ಕೂಡ ಎಲ್ಲ ರೀತಿಯ ವಿಚಾರವಂತಿಕೆ ಇದೆ, ಒಳ್ಳೆಯತನ ಇದೆ.
ಹ್ಞೂ.
ಅಲ್ಲಿಂದ ಒಂದು ಸಂಸಾರವನ್ನು ಸರಿದೂಗಿಸ್ಕೊಂಡು ಹೋಗುವ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ನಮ್ಮ ಬಂದು ನಮ್ಮ ಟಿವಿಗೆ ಎಲ್ಲ ಆರ್ಟ್ ಕಲಾ ಗ್ಯಾಲರಿನ ಪರಿಚಯ ಮಾಡಿಕೊಟ್ಟು ನಿಮ್ಮ ಕಲೆಯನ್ನು ಎಲ್ಲ ನಮ್ಮ ವೀಕ್ಷಕರಿಗೆ ತೋರಿಸಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳು ಸರ್.
ಓಕೆ ಸರ್, ತುಂಬ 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 ಧನ್ಯವಾದಗಳು.
ತುಂಬ ಧನ್ಯವಾದಗಳು ಸರ್. ವಿಶ್ವವೃತ್ತ ಚಾನಲ್ಗೆ ನಾವು ಕೂಡ ಧನ್ಯವಾದಗಳನ್ನು, ಕೃತಜ್ಞತಾಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
Okay sir, okay, thank you.
ನಮ್ಮ ಈ ಸದ್ಯಕ್ಕೆ ಮುಂಬೈನಲ್ಲಿ ಏನು ನಾವು ಕಲಾ ಪ್ರದರ್ಶನ ಮಾಡ್ತಾ ಇದ್ದೇವೋ, ನನ್ನ ಜೊತೆ ಸ್ನೇಹಿತರು, ಹಿರಿಯ ಸ್ನೇಹಿತರಾದಂಥ ಕಿಶೋರ್ ಕುಮಾರ್ ಅವರು ನನ್ನ ಜೊತೆ ಇದ್ದಾರೆ. ಕಿಶೋರ್ ಕುಮಾರ್ ಅವರು ಮೂಲತಃ ತುಮಕೂರಿನವರು, ಹಿರಿಯ ಕಲಾವಿದರು, ಪ್ರಾಂಶುಪಾಲರಾಗಿ ಸುಮಾರು ವರ್ಷಗಳ 40 ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಈಗ ಮುಂಬೈನಲ್ಲಿ ಅವರ ಕಲಾ ಪ್ರದರ್ಶನಗಳು ಒಟ್ಟಿಗೆ ಜೊತೆಯಲ್ಲಿ ಸಾಗ್ತಾ ಇದೆ.
ಈಗ ನಾವು 4 ಜನ ಕಲಾವಿದರು, ಬಿಜಾಪುರದಿಂದ ಕಡಿಮನೆ ಅಂತ ಒಬ್ಬರು, ನಮ್ಮ ಹಾಸನಿಂದ ದೇಸಾಯಿ ಅವರೊಬ್ಬರು ಮತ್ತು ಮೈಸೂರಿಂದ ಚುಡುಕಿ ಒಬ್ಬರು, ನಾವು 4 ಜನ ಸೇರಿ ಮುಂಬೈನ ಜಹಾಂಗೀರ್ ಆರ್ಟ್ ಗ್ಯಾಲರಿಯಲ್ಲಿ ನಾವು ಏನಂದರೆ 2018ರಿಂದ 24/6ವರೆಗೂ ನಾವು ಪ್ರದರ್ಶನ ಮಾಡ್ತಾಯಿದ್ವಿ. ಈ ಪ್ರದರ್ಶನ ಸಲುವಾಗಿ ಇವತ್ತು ಆ್ಯಕ್ಚುಲಿ ನಾವೆಲ್ಲ ಕಲಾಕೃತಿಗಳನ್ನು ಇಲ್ಲಿಂದ ತೊಗೊಂಡು ಹೋಗ್ಬೇಕಂದು ಪ್ಲ್ಯಾನ್ ಮಾಡಿಕೊಂಡು ಒಂದು ದೇಸಾಯಿ ಬಲ್ಲಿ ನಮ್ಮ ಮನೆಗೆ ಬಂದಾಯ್ತು. ಒಂದು ಹೇಳ್ಬೇಕಂತಂದರೆ ಆ ಪ್ರದರ್ಶನ ನಾವು ಈಗ ಒಂದು 2018ರಲ್ಲಿ ಒಂದು ಸರಿ ಮಾಡಿದ್ವಿ. ಈಗ ಮತ್ತೆ 2025ರಲ್ಲಿ ಶೋ ಮಾಡ್ಬೇಕಾದ್ರೆ ನಾವು ಬೇರೆ ಬೇರೆ ಇಂಡಿಯಾದಲ್ಲಿ ಎಲ್ಲ ಕಡೆ ಶೋ ಮಾಡ್ತಾಯಿದ್ವಿ. ಈ ಕಡೆ ಡೆಲ್ಲಿ ಮಾಡಿದ್ವಿ, ಬಾಂಬೆ ಮಾಡಿದ್ವಿ ಮತ್ತು ಕಲ್ಕಟ್ಟ ಮಾಡಿದ್ವಿ. ಬೇರೆ ಪ್ರಾಂತಗಳಲ್ಲಿ ಒಂದು ನಾವು ಏನು 4 ಜನ ಆತ್ಮೀಯ ಮಿತ್ರರು ಇದ್ದೀವೋ ಅವೆಲ್ಲ ಸೇರಿ ನಾವು ಪ್ರದರ್ಶನ ಮಾಡ್ತಾಯಿದ್ವಿ. ಇಂಥ ಪ್ರದರ್ಶನ ಇವತ್ತು ನಾವು ದೇಸಾಯಿಯವರ ಒಂದು ಗ್ಯಾಲರಿ ಬಂದು ನಾನು ಮೊದಲು ಬರ್ತಾನೆ ಇರ್ತೀವಿ. ಅವರ ಗ್ಯಾಲರಿ ಬಂದು ಭಾಳ ಸಂತೋಷವಾಗಿದೆ. ಯಾಕಂದರೆ ಇವರು ಒಂದು ಪಕ್ಷಿಗಳ ಪ್ರೇಮ ಮತ್ತು ಪಕ್ಷಿ ಜೊತೆಗೆ ಏನಂದರೆ ನೇಚರ್ ಬಗ್ಗೆ ಭಾಳ ಇದೆ, ಆತ್ಮೀಯತೆನೂ ಭಾಳ ಇದೆ ಅಂತ ಒಂದು ಇವತ್ತು ಅವರ ಒಂದು ಗ್ಯಾಲರಿ ಬಂದು ನಾನು ವಿಸಿಟ್ ಮಾಡಿದ್ರೆ ಭಾಳ ಸಂತೋಷ ಆಗ್ತಾಯಿದೆ. ಇಂಥ ಒಂದು ಆತ್ಮೀಯತನ ನಾವು 25 ವರ್ಷ ತನಕ ನಮ್ಮ ಫ್ರೆಂಡ್ಶಿಪ್ನಲ್ಲಿ ನಡೀತಾ ಇದೆ. ಇಂದು ಒಂದು ಕಲಾಕೃತಿಗಳು ಇವತ್ತು ಪ್ರದರ್ಶನ ಆಗ್ತಾಯಿದೆ 2018ರಲ್ಲಿ. ಸೊ ಹಾಗಾಗಿ ನಾನು ಆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಸರ್.
ತಮ್ಮ ದೊಡ್ಡ ಕಲಾವಿದರು, ನಿಮ್ಗಳ ಪರಿಚಯ ಆಗಿ ನಮಗೂ ಭಾಳ ಖುಷಿಯಾಗಿದೆ.
Thank you sir.
ನಿಮಗೆ ಇನ್ನೂ ಭವಿಷ್ಯದಲ್ಲಿ ಉತ್ತರೋತ್ತರ ಯಶಸ್ಸು ಪ್ರಶಸ್ತಿಗಳು ನಿಮ್ಮದಾಗಲಿ ಅಂತೇಳಿ ನಾವು ಈ ವಿಶ್ವಪಥ ಚಾನಲ್ ಪರವಾಗಿ ತಮಗೆ ಕೇಳ್ಕೊತಾ ಇದ್ದೀವಿ.
Thank you sir.
ಶುಭ ಹಾರೈಸ್ತಾ ಇದ್ದೀವಿ.
Thank you sir. Thank you.
ಧನ್ಯವಾದಗಳು.